ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ತಮಗೇನಾದ್ರು ಸ್ವಲ್ಪ ಆದರೂ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ, ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೀರಿಯಲ್ ಭಾಗ್ಯಲಕ್ಷ್ಮಿ ಎಲ್ಲರಿಗೂ ಕೂಡ ತುಂಬಾ ಮನಮೆಚ್ಚಿದ ಸೀರಿಯಲ್ ಅಂತಲೇ ಹೇಳ್ಬೋದು. ಇವಾಗ ಇದರಲ್ಲಿ ಪೂಜನ ಮದುವೆ ನಡೀತಾ ಇದೆ. ಸೊ ಈ ಮದುವೆ ಮುಗಿದ್ಮೇಲೆ ಸೀರಿಯಲ್ಲು ವೀಕ್ಷಕರಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಡ್ತಾ ಇದೆ. ಆ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ಜೀವನದಲ್ಲಿ ಎಂದಿಗೂ ಯಾರ ಮುಂದೆಯೂ ತಲೆ ತಗ್ಸಿಲ್ಲ, ಲೈಫಲ್ಲಿ ಇದೇ ಮೊದಲ ಬಾರಿಗೆ ಮಂಡಿಯೂರಿ ಕ್ಷಮೆ ಕೋರ್ತಿದ್ದಾನೆ ಎನ್ನುತ್ತಲೇ ಭಾಗ್ಯಳ ಮುಂದೆ ಹಾದಿ ಮಂಡಿಯೂರಿ ಕ್ಷಮೆ ಕೋರ್ತಿದ್ದಾನೆ. ಆಸ್ತಿಗಾಗಿ ಈ ಮದುವೆ ಆಗುತ್ತಿದೆ ಎಂದು ಭಾಗ್ಯಳನ್ನ ಚುಚ್ಚಿದ್ದ ಆತನ ಮಾತಿಗೆ ನೊಂದು ಭಾಗ್ಯ ತಂಗಿ ಪೂಜಾ ಮತ್ತು ಕಿಶನ್ ಮದುವೆ ಆಗದಂತೆ ತಡೆ ಒಡ್ಡಿದ್ದಳು. ತಂಗಿಯ ಮದುವೆಗಾಗಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದ ಭಾಗ್ಯ ಹಸಮಣೆಯಿಂದಲೇ ತಂಗಿಯನ್ನ ಕರೆದುಕೊಂಡು ಬಂದು ಮದುವೆಯನ್ನು ರದ್ದು ಮಾಡಲು ಮುಂದಾಗಿದ್ದಳು. ಆದರೆ ಹಾದಿಗೆ ತನ್ನಿಂದ ತಪ್ಪಾಗಿರುವುದು ತಿಳಿಸಿದೆ. ಭಾಗ್ಯ ಎಂಥ ಸ್ವಾಭಿಮಾನಿ ಹೆಣ್ಣು, ಆಕೆ ಹೇಗೆಲ್ಲ ಬದುಕಿದ್ದಾಳೆ ಎನ್ನುವ ಸತ್ಯದ ಅರಿವು ಆಗುತ್ತಿದ್ದಂತೆಯೇ ನೊಂದುಕೊಂಡಿದ್ದಾನೆ. ಭಾಗ್ಯಳಿಗೆ ಇಲ್ಲಸಲ್ಲದ ಮಾತುಗಳನ್ನಾಗಿ ನೋಯಿಸಿದ್ದ ಆತನಿಗೆ ಈಗ ನೋವಾಗಿದೆ. ಮಂಡಿಯೂರುತ್ತಲೇ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ. ಈವನ್ ಭಾಗ್ಯಳ ಬಳಿ ಕ್ಷಮೆಯನ್ನು ಕೂಡ ಕೋರಿದ್ದಾನೆ. ಪೂಜಾಳಿಗೆ ಯಾವುದೇ ಆಪತ್ತು ಬರದಂತೆ ಕಾಯುವ ಜವಾಬ್ದಾರಿ ನನ್ನದು ಅಂತ ಮಾತು ಕೊಟ್ಟಿದ್ದಾನೆ. ಅಲ್ಲಿಗೆ ಪೂಜಾ ವಿವಾಹ ಸಂಪನ್ನವಾಗುತ್ತದೆ. ಪೂಜಾಳ ಮದುವೆಗೆ ಇದ್ದ ಎಲ್ಲ ಅಡ್ಡಿ ಆತಂಕಗಳು ಸದ್ಯ ನಿವಾರಣೆಯಾಗಿದೆ. ಮಾಮೂಲಿನಂತೆ ಎಲ್ಲ ಸೀರಿಯಲ್ಗಳಲ್ಲಿಯೂ ಇರುವಂತೆ ಇಲ್ಲಿಯೂ ಕೂಡ ಇಬ್ಬರು ಲೇಡಿ ವಿಲನ್ಗಳ ಸದ್ಯ ಬುದ್ಧಿ ಬರುವುದಿಲ್ಲ. ಕನ್ನಿಕಾ ಮತ್ತು ಮೀನಾಕ್ಷಿ ಇನ್ನು ಪೂಜಾಳ ಮದುವೆ ವಿರುದ್ಧವೇ ಇದ್ದಾರೆ. ಸೀರಿಯಲ್ ಮುಂದಕ್ಕೆ ಹೋಗಬೇಕು ಎಂದರೆ ಲೇಡಿ ವಿಲನ್ಗಳು ಇರಲೇಬೇಕಲ್ಲ, ಹಾಗೆಯೇ ಇವರು ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇದೀಗ ಇವೆಲ್ಲವುಗಳ ನಡುವೆ ಸೀರಿಯಲ್ ಪ್ರಿಯರಿಗೆ ಗುಡ್ ನ್ಯೂಸ್ ಕೂಡ ಕಾದಿದ್ದು ಮುಂದಿನ ಕಥೆಯನ್ನು ನೆಟ್ಟಿಗರೇ ಬರೆದು ಬಿಟ್ಟಿದ್ದಾರೆ. ಅದೇನೆಂದರೆ ಭಾಗ್ಯ ಮತ್ತು ಹಾದಿಯ ಮದುವೆ ಎನ್ನುವುದು. ಅಷ್ಟಕ್ಕೂ ಕನ್ನಿಕಾ ಅಣ್ಣನಾಗಿ ಹಾದಿ ನಟ ಹರೀಶ್ ಹೆನ್ರಿ ಆದಿಂಗಲ್ ಭಾಗ್ಯಳಿಗೆ ಈತ ಜೋಡಿ ಎಂದಿದ್ದರು ನೆಟ್ಟಿಗರು. ಆದರೆ ಈತ ಕಿಶನ್ ಅಣ್ಣ ಎಂದು ತಿಳಿಯದೆ ಕುಸುಮ ಮತ್ತು ಭಾಗ್ಯ ಗಾಡಿಯ ವಿಷಯದಲ್ಲಿ ಆದಿ ಜೊತೆ ಜಗಳ ಆಡಿಕೊಂಡಿದ್ರು. ಕುಸುಮ ಆದಿಯ ಕಾರನ್ನ ಹೊಡೆದಿದ್ಲು. ಕೊನೆಗೆ ಇವನೇ ಕಿಶನ್ ಅಣ್ಣ ಎಂದು ತಿಳಿದಾಗ ಇಬ್ಬರು ಕೂಡ ಕ್ಷಮೆ ಕೋರಿದ್ರು. ಆದರೆ ಇವರಿಬ್ಬರ ಹಬ್ಬರ ನೋಡಿ ಭಾಗ್ಯ ಮತ್ತು ಕುಸುಮ ಸರಿ ಇಲ್ಲ, ತನ್ನ ತಮ್ಮನ ಮದುವೆ ಅವಳ ಜೊತೆ ಸಾಧ್ಯನೇ ಇಲ್ಲ ಎಂದಿದ್ದ ಹಾದಿ ಕೊನೆಗೆ ಇದಕ್ಕೆ ತಕ್ಕಂತೆ ಕನ್ನಿಕಾ ಮತ್ತು ಮೀನಾಕ್ಷಿ ಸೇರಿ ಭಾಗ್ಯಳ ಮನೆಯವರ ವಿರುದ್ಧ ಹಾದಿಯ ತಲೆ ತುಂಬಿದ್ರು. ಆದರೂ ಹಾದಿ ಮತ್ತು ಭಾಗ್ಯ ಒಂದಾಗಬೇಕು, ತಾಂಡವ್ಗೆ ಬುದ್ಧಿ ಬರಬೇಕು ಎಂದೆಲ್ಲ ನೆಟ್ಟಿಗರು ಕಮೆಂಟ್ ಹಾಕುತ್ತಲೇ ಬಂದಿದ್ದಾರೆ. ಇದೀಗ ಹಾದಿ ಮತ್ತು ತಾಂಡವ್ ಕೂಡ ಭೇಟಿಯಾಗಿದ್ದು ತಾಂಡವ್ಗೆ ತನ್ನದೇ ಕಂಪನಿಯಲ್ಲಿ ಪೋಸ್ಟ್ ಕೊಡಲು ಹಾದಿ ಮುಂದಾಗಿದ್ದಾರೆ. ತಾಂಡವ್ ಭಾಗ್ಯಳ ಗಂಡ ಎನ್ನುವುದು ಹಾದಿಗೆ ಇನ್ನೂ ಗೊತ್ತಿಲ್ಲ. ಆದರೆ ತಾಂಡವನ್ನ ತನ್ನ ಪತ್ನಿ ಮತ್ತು ಮನೆಯವರ ವಿರುದ್ಧ ಮಾಡಿರುವ ಆರೋಪಗಳನ್ನು ಹಾದಿ ನಂಬಿದ್ದಾನೆ. ಆದರೆ ಅವರೇ ಭಾಗ್ಯಳ ಮನೆಯವರು ಎಂದು ತಿಳಿದಿಲ್ಲ. ಇನ್ನು ಅದು ಗೊತ್ತಾದ ಮೇಲೆ ತಾಂಡವ್ಗೆ ಸರಿಯಾಗಿ ಬುದ್ಧಿ ಕಲಿಸಿ ಭಾಗ್ಯಳ ಮದುವೆ ಆಗುತ್ತಾನೆ ಎಂದಿರುವ ವೀಕ್ಷಕರು ಅದಕ್ಕೆ ಏನಿಲ್ಲ ಎಂದರು ಇನ್ನು 2-3 ವರ್ಷ ಕಾಯಿರಿ ಎಂದು ಕಮೆಂಟ್ಗಳನ್ನು ಕೂಡ ಬರೀತಿದ್ದಾರೆ. ಈ ಒಂದು ಕಮೆಂಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟಲ್ಲಿ ಶೇರ್ ಮಾಡಿ ಸ್ನೇಹಿತರೆ, ಓಕೆನಾ? ಸೊ ನೀವೇನಾದ್ರು ಈ ಸೀರಿಯಲ್ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ. Thank you.